ಆತ್ಮೀಯರೇ, ತಮ್ಮೆಲ್ಲರೂ ಕೂಡ ನಮಸ್ಕಾರ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ಆತ್ಮೀಯರೇ, Village Accountant ಆಫೀಸರ್ಗೆ ಸಂಬಂಧಪಟ್ಟಂತೆ ಯಾರೆಲ್ಲರೂ ಕೂಡ ಪರೀಕ್ಷೆನ ಬರೆದಿದ್ದರು, ಪತ್ರಿಕೆ ಒಂದು ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಂತಹ ಒಂದು ತಾತ್ಕಾಲಿಕ ಅಂಕಪಟ್ಟಿ ಅನ್ನುವಂಥದ್ದನ್ನು ನಿನ್ನೆ ದಿವಸ ಬಿಡುಗಡೆ ಮಾಡಲಾಯಿತು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವರದಿಯನ್ನು ಕೂಡ ನಾನು ಕಳೆದ ವಿಡಿಯೋದಲ್ಲಿ ಮಾಡಿದ್ದೆ. ಅಲ್ಲಿ ಬಹುತೇಕವಾಗಿ ನಿಮ್ಮಲ್ಲಿ ಯಾರೆಲ್ಲರೂ ಕೂಡ ಪರೀಕ್ಷೆನ ಬರೆದಿದ್ದು ಕಡಿಮೆ ಅಂಕಗಳನ್ನು ಪಡೆದುಕೊಂಡಿದ್ರು, ನಿಜಕ್ಕೂ ಹೆಚ್ಚಿನ ಅಂಕಗಳು ಬರಬೇಕಾಗಿತ್ತು, ಆದರೆ ಬಹಳಷ್ಟು ಕಡಿಮೆ ಅಂಕಗಳು ನಾನು ಪಡೆದುಕೊಂಡಿದ್ದೀನಿ ಅಂತೇಳ್ಬಿಟ್ಟು ಇದಕ್ಕೆ ಏನು ಮಾಡಬೇಕು ಅಂತ ಭಾಳಷ್ಟು ಜನ ಕೇಳ್ತಾ ಇದ್ರು. ಆದರೆ ಇವತ್ತಿನ ದಿವಸ ಏನಪ್ಪ ಅಂತಂದರೆ, ಅದೇ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ನಿಮ್ಮಲ್ಲಿ ಎಷ್ಟು ಜನ ನನಗೆ ಇನ್ನೂ ಹತ್ತು ಅಂಕಗಳು ಎಕ್ಸ್ಟ್ರಾ ಬರಬೇಕಾಗಿತ್ತು, ಹದಿನೈದು ಅಂಕಗಳು ಎಕ್ಸ್ಟ್ರಾ ಬರಬೇಕಾಗಿತ್ತು, ಫೈನಲ್ ಕೀ ಆನ್ಸರ್ಸನ್ನು ಆಧಾರವಾಗಿ ಇಟ್ಕೊಂಡು ನಾವು ನೋಡೋದಾದರೆ ಇನ್ನೂ ಹೆಚ್ಚಿನ ಅಂಕಗಳು ಬರಬೇಕಾಗಿತ್ತು, ಆದರೆ ನನಗೆ ಪತ್ರಿಕೆ ಒಂದರಲ್ಲಿ ಭಾಳಷ್ಟು ಕಡಿಮೆ ಅಂಕಗಳು ಬಂದಿದ್ದಾವೆ. ಇನ್ನು ಕೆಲವರು ಪತ್ರಿಕೆ ಒಂದು ಪರವಾಗಿಲ್ಲ, ಪತ್ರಿಕೆ ಎರಡರಲ್ಲಿ ಭಾಳಷ್ಟು ಕಡಿಮೆ ಅಂಕಗಳು ಬಂದಿದ್ದಾವೆ, ಇದಕ್ಕೆ ನ್ಯಾಯ ನನಗೆ ಸಿಗಬೇಕು ಅಂತೇಳ್ಬಿಟ್ಟು ಭಾಳಷ್ಟು ಜನ ಆ ಆ ಒಂದು ವಿಡಿಯೋಗೆ ಕಾಮೆಂಟನ್ನು ಮಾಡಿದ್ರಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ತಿಳಿಪಡಿಸ್ತಕ್ಕಂಥದ್ದು ಇಷ್ಟೇ. ಏನು ಅಂತ ಹೇಳಿದ್ರೆ, ಇಪ್ಪತ್ತ ಎಂಟು ಇಪ್ಪತ್ತೆಂಟು ಕೊನೆಯ ದಿನಾಂಕ ಆಗಿರ್ತದೆ, ಇಪ್ಪತ್ತೆಂಟೇ ಕೊನೆಯ ದಿನಾಂಕ ಆಗಿರ್ತದೆ. ಇಪ್ಪತ್ತೆಂಟನೇ ತಾರೀಕಿನ ಒಳಗಡೆಗೆ ನೀವೇನು ಮಾಡಬೇಕಾಗಿದೆ ಅಂತಂದರೆ, ನಿಮ್ಮದೇ ಆಗಿರ್ತಕ್ಕಂತಹ ಯಾವ ಪ್ರಶ್ನೆಗಳಿಗೆ ನಿಮಗೆ ಸರಿಯಾದಂತಹ ಅಂಕಗಳು ನಿಮಗೆ ಸಿಕ್ಕಿಲ್ಲ, ಸರಿಯಾದ ಉತ್ತರವನ್ನು ಕೊಟ್ಟಿದ್ರು ಅಂಕಗಳು ಕೊಟ್ಟಿಲ್ಲ, ಅದರ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಬೇಕಾಗುತ್ತೆ. ಅದಕ್ಕೆ ದಿನಾಂಕ ಇಪ್ಪತ್ತೆಂಟು ಕೊನೆ ದಿನಾಂಕ ಆಗಿರ್ತದೆ ಅಂತೇಳಿ, ಅಂದರೆ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಕೊನೆ ದಿನಾಂಕವಾಗಿರ್ತದೆ ಅಂತೇಳಿ. ಹಾಗಾದರೆ ಆ ಪ್ರಕಟಣೆ ಏನಿತ್ತು ಬನ್ನಿ ನೋಡೋಣ.
ದಿನಾಂಕ ಇಪ್ಪತ್ತೆಂಟು ಅಂದರೆ ಇವತ್ತೇ ಅಲ್ವಾ? ನೋಡಿ, ಇಲ್ಲಿ ಹೇಳಿದ್ದಾರೆ ಕರ್ನಾಟಕ ಪರೀಕ್ಷಾ ಮಂಡಳಿಯವರು ಹೇಳಿರ್ತಕ್ಕಂಥದ್ದು ನೋಡಿ, ವಿ ಎ ಒ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ನಡೆಸಲಾದ ಪರೀಕ್ಷೆಯ ಪತ್ರಿಕೆ ಒಂದು ಮತ್ತು ಎರಡು ಅಂತಿಮ ಕೀ ಉತ್ತರ ಹಾಗೂ ತಾತ್ಕಾಲಿಕ ಅಂಕಪಟ್ಟಿಯನ್ನು ಕೆ ಎ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಆಕ್ಷೇಪಣೆಗಳು ಇದ್ದಲ್ಲಿ ಇಪ್ಪತ್ತೆಂಟರೊಳಗೆ ಲಿಂಕ್ ಮೂಲಕ ಪೂರಕ ದಾಖಲೆಗಳ ಸಮೇತ ಸಲ್ಲಿಸಬೇಕು. ಅಂದರೆ ಇವತ್ತೇ ನೀವು ಸಂಜೆ ಒಳಗಡೆಗೆ ಕಳಿಸ್ಕೊಡ್ಬೇಕು ಅಂತ ಇದರ ಅರ್ಥವಾಗಿದೆ. ಇನ್ನು ಅಧಿಕೃತ ಪ್ರಕಟಣೆಯನ್ನು ನೋಡೋದಾದರೆ ನೋಡಿ, ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ನಡೆಸಲಾದ ಸ್ಪರ್ಧಾತ್ಮಕ ಪರೀಕ್ಷೆಯ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಅಂತಿಮ ಕೀ ಉತ್ತರಗಳನ್ನು ಮತ್ತು ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಕಟಿಸಿರುವುದರ ಬಗ್ಗೆ ಅಂತ ಒಂದು ಹೆಡ್ಲೈನಲ್ಲಿ ಕೊಟ್ಟಿದ್ದಾರೆ. ಕಂದಾಯ ಇಲಾಖೆಯಲ್ಲಿನ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಸಲಾದ ಸ್ಪರ್ಧಾತ್ಮಕ ಪರೀಕ್ಷೆಯ ಪತ್ರಿಕೆ ಒಂದು, ಪತ್ರಿಕೆ ಎರಡರ ಕೀ ಉತ್ತರಗಳನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಮಾಹಿತಿಗಾಗಿ ಪ್ರಕಟಿಸಿ ದಿನಾಂಕ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಆಕ್ಷೇಪಣೆಗಳಿದ್ದಲ್ಲಿ ಪೂರಕ ದಾಖಲಾತಿಗಳೊಂದಿಗೆ ಪ್ರಾಧಿಕಾರಕ್ಕೆ ಸಲ್ಲಿಸುವಂತೆ ಅಭ್ಯರ್ಥಿಗಳಿಗೆ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಅದೇ ರೀತಿ ದಿನಾಂಕ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸ್ವೀಕೃತವಾದ ಆಕ್ಷೇಪಣೆಗಳನ್ನು ವಿಷಯ ತಜ್ಞರ ಸಮಿತಿಯ ಮೂಲಕ ಪರಿಶೀಲಿಸಿ ವಿಷಯ ತಜ್ಞರ ಒಂದು ಶಿಫಾರಸ್ಸಿನಂತೆ ಅಂತಿಮ ಕೀ ಉತ್ತರಗಳನ್ನು ಹಾಗೂ ತಾತ್ಕಾಲಿಕ ಅಂಕಪಟ್ಟಿಯನ್ನು ದಿನಾಂಕ ಇಪ್ಪತ್ತೇಳು ಅಂದರೆ ನಿನ್ನೆಯ ದಿವಸ ಏನು ಮಾಡಿದರು, ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಕಟಣೆ ಮಾಡಿದ್ದಾರೆ. ತಾತ್ಕಾಲಿಕ ಅಂಕ ಈ ಅಂಕಪಟ್ಟಿಗೆ ಆಕ್ಷೇಪಣೆಗಳೇನಾದರೂ ಇದ್ದರೆ ದಿನಾಂಕ ಇಪ್ಪತ್ತೆಂಟು ಅಂದರೆ ಇವತ್ತಿನ ದಿವಸ ಸಂಜೆ ನಾಲ್ಕು ಗಂಟೆ ಒಳಗೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಒದಗಿಸಲಾದ ಲಿಂಕ್ ಮೂಲಕ ಆಕ್ಷೇಪಣೆಯನ್ನು ಸಲ್ಲಿಸಬೇಕು. ಯಾವ ಪ್ರಶ್ನೆ ಏನು, ಸರಿಯಾದ ಉತ್ತರ ಏನು ಅನ್ನೋದನ್ನು ಹಾಕಿ ದಾಖಲಾತಿಗಳೊಂದಿಗೆ ನೀವು ಕಳಿಸ್ಕೊಡ್ಬೇಕಾಗಿದೆ.
ಅಲ್ವೇ? ಅದರ ಜೊತೆ ಜೊತೆಗೆ ಕೊನೆಯ ಲೈನಲ್ಲಿ ಏನು ಹೇಳ್ತಾ ಇದ್ದಾರೆ ನೋಡಿ ಇಲ್ಲಿ. ನೋಡಿ ಇಲ್ಲಿ ಕೊನೆ ಲೈನಲ್ಲಿ ತಾತ್ಕಾಲಿಕ ಅಂಕ ಅಂಕಗಳ ಹೊರತುಪಡಿಸಿ ಸಲ್ಲಿಸಲಾಗುವ ಆಕ್ಷೇಪಣೆಗಳನ್ನು ಮತ್ತು ಪೂರಕ ದಾಖಲೆಗಳಿಲ್ಲದ ಆಕ್ಷೇಪಣೆಗಳನ್ನು ಪುರಸ್ಕರಿಸಲಾಗುವುದಿಲ್ಲ. ನಂದು ಇಪ್ಪತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡಿ, ನೀವು ಇ ಅಂತ ತೋರಿಸಿದ್ದೀರಾ, ಸಿ ಅಂತ ತೋರಿಸಿದ್ದೀರಾ, ಅದು ತಪ್ಪು ಅಂತೇಳ್ಬಿಟ್ಟು ಆ ಥರ ಅಲ್ಲ. ಆ ದಾಖಲಾತಿಗಳನ್ನು ಕೂಡ ನೀವೇನು ಮಾಡಬೇಕು, ಸ್ಕ್ಯಾನ್ ಮಾಡಿ ಅಲ್ಲಿ ಅಪ್ಲೈ ಮಾಡಬೇಕು. Thank you, have a nice day.